ಮಾತಿಗೆ ಸಿಕ್ಕೋಬೇಡ, ನಾ ಭಾಳ್ ಮಾಡೀನಿ ಅಂತ ನೀವ. ಏ ತಮ್ಮ, ನಾ ಸಣ್ಣವ ಒಪ್ಕೋತನ, ನೀ ದೊಡ್ಡವ ಒಪ್ಕೋತನ. ದೊಡ್ಡವಾಗಿ ದೊಡ್ಡತನದಾಗಿರ್ಬೇಕು ನೀ, ಹೌದಿಲ್ಲಣ್ಣ? ಏ ನಾವು ರೋಡ್ನ್ಯಾಗ ಹಿಂಗ್ ಹೊಯ್ಕೋತ ಹೋಗವನ, ನನಗೇನು ಸಣ್ಣವನ ಏನ ಏನ ಹೆಚ್ಚು ಕಮ್ಮಿ ಹಾರಾಡಿದಿ ಬಾಯಾಗ, ಹೌದಿಲ್ಲಣ್ಣ? ಏನಂತ ನೀವ ಮಾರುತಿ ಮಾಸ್ತರ, ದೇವ್ರ ಬಸಣ್ಣ, ಮಾಂತೇಶ್ ಮಾಸ್ತರ, ಇವರೆಲ್ಲ ಶ್ರೇಷ್ಠ ಕಲಾವಿದ್ರಂತ್ರಿ ಅಣ್ಣ. ಹೌದ್ರಿ ಅಂದಿಲ್ರಿ? ಆದ್ರ ಉಳ್ದಾಗ ಯಾರು ಇಲ್ಲೇ ಇಲ್ಲ, ಯಾವ ಮಾಸ್ತರ್ಗಳು ಇಲ್ಲೇ ಇಲ್ಲ. ಏ ಈಗ ಇವೇನ್ ಹಾಡಿನ ಅದಕ್ಕೆ ಅಪೋಸಿಟ್ ನನ್ನ ಕಡೆಯಿಂದ ಹಾಡಣ್ಣ. ಯಾವ್ದು ಹೇಳಿದ? ಹೇಳಿದ ಎಣ್ಣೆ ನಿಮ್ದು ಊಟ ನಮ್ದು, ಗುದ್ದು ಇವ್ರದು ಗಳ ನಮ್ದು. ಏನ ತೇರಿ ಮಾಕಿ ಚೂತ್ ಅಂತ ಅದು ಹಿಂದಿ ಆತ. ಎಲ್ಲ ಒಂದಣ, ಹಿಂದಿನೂ ಒಂದ ಕನ್ನಡನೂ ಒಂದ. ನಾ ಕನ್ನಡಿಗ ಇದನ್ನ ನಾ ಕನ್ನಡದ ಭೇದ ಹೆಂಗ ಕನ್ನಡದ ಭೇದ ಹೆಂಗ ಬಯ್ಯ? ಅವ ಬೈದಿದ್ದನ್ನ ನಾ ಕನ್ನಡದಾಗ ಬೈತೇನೆ, ಹೆಂಗ್ ಬೈತೇನೆ? ಬೈತೇನೆ ತೇರಿ ಮಾಕಿ ಚುತ್ತ ನಾವ್ ಏನ್ ಬೈಬೇಕಾ ಕೇಳೋ ನಿಮ್ಮ ಮುಂದ ಡ್ಯಾಶ್ ಡ್ಯಾಶ್ ಅದೆಲ್ಲ ಬೇಡ. ಎಣ್ಣೆಗೆ ನಿನ್ನ ತಲ್ಯಾಗ ಡ್ಯಾಶ್ ಡ್ಯಾಶ್ ಅಷ್ಟ ಡ್ಯಾಶ್ ಡ್ಯಾಶ್ ಸಾಕು.
ಸಾಕ್ ಸಾಕ.
ಎಕ್ಕ ಸಕ್ಕ ಎಕ್ಕ ಸಕ್ಕ ಬಾಳದ ಮರತಿ ಏನ ಏನ ತಮ್ಮ ನೀ ಮುದುಕಾಗಿ ಹಳೆ ಅಂತ ಡೈಲಾಗ್ ತಗೋತಿ, ಆದ್ರ ನಾವ್ ಈಗಿನ ಜನರೇಷನ್ ಡೈಲಾಗ್ ಹೇಳ್ತೇವೆ ಕೇಳಿಲಿ. ಹಟ್ಟೇನ ಹಟ್ಟೇನ ಇವನ ಹೆಂಡತಿ ಹಟ್ಟೇನ ಹಿಂಗ ಹಟ್ಟೇನ ಕಾಲ ಮ್ಯಾಲ್ ಮಾಡಿ. ಅವೇನ್ ಹೇಳ ಸಾರಾಂಶದಾಗ ಹೇಳಕತ್ತೇನಿ. ಯಾರ್ದ? ಪ್ರಭಾಸ್ ಮುನಿ ಹೇಳಕತ್ತೀನಿ. ಪ್ರಭಾಸ್ ಮುನಿ ಹೆಂಡತಿ ಹಾಡೋಣ ನೋಡ ಬೇಡ ನೋಡಿಲೆ ನಾವು ತಲಿ ಕೆಟ್ಟ ನಿಂತ್ರ ನಮ್ಗೆ ಹಿಂಗ ಹಿಂಗ ಏನ ಬೇಡ ಅಣ್ಣ, ನೀವು ಬ್ಯಾಡ ಅಂದ್ರೆ ಬೇಡ, ಮತ್ತ ಹೂ ಅಂದ್ರ ಆ ದುನಿಯಾ ಹಾಡ್ಲಣ, ಅವನ ಬೈಯಾಗ ಬರ್ದು ಅದ, ನನ್ನ ಬೈಯಾಗ ಬರ್ದು ಅದ, ಚರ್ಮನ ಅದ. ಏನ್ ಅದಕ್ಕೇನು ಬಂಗಾರದ ಏನ್ ಮಾಡ್ಸಿಲ್ಲ, ಏನ್ ತಾಡಿ ಎಟ್ ಬೇದಿ ನೋಡ. ಎಣ್ಣ ಇನ್ನೊಂದ್ ಮಾತು ಹೇಳ್ತೇನೆ, ಸಣ್ಣ ಇವ ಬೆಳಿಬೇಕ ಇಂತ ಮಾತು ಬರಬಾರ್ದು ಅಂದ ಅಂದಾನಿಲ್ರಿ ಅಣ್ಣ. ಈ ಬೇಗಳ ತಂದ ಡ್ಯಾಶ್ ಡ್ಯಾಶ್ ಮಕ್ಕಳೇ, ಈ ಬೇಗಳುಗಳು ಈ ಭಜನ್ಯಾಗ ತಂದ ಡ್ಯಾಶ್ ಡ್ಯಾಶ್ ಮಕ್ಕಳೇ, ಅದನ್ನ ಹೇಳ್ಬೇಕು ನೀ. ನಮ್ಮ ಧಾರವಾಡ ಜಿಲ್ಲಾದಾಗ ಕೆಲಗೇರಿ ಶಹರದಾಗ ಹಲ್ಕಟ್ಟ ಹಾಡಿ ನಮಗೆಲ್ಲ ತೋರಿಸ್ಕೊಟ್ಟವ್ರ ಇವ್ರ. ಇವ್ರ ಹೇಳ್ಕೊಟ್ಟಾರ ನಮಗ್ ಬೈದಾಡೋದು. ನೀವು ಕಲ್ತಲ್ಲೇ ನಾವು ಕಲ್ತೇವಿ, ನೀವ ಬೈದಾಡ್ಲಿಕ್ಕೆ ನಾವೇ ಬೈದಾಡ್ತಿದ್ದೀವಿ. ಇಲ್ಲ ನಾ ಬೈದಿಲ್ಲ ಬೈದಿಲ್ಲ. ಆದ್ರ ಅವನ ಬಾಯಾಗ ಒಂದ್ ಶಬ್ದ ಬಂದ್ರ ಮತ್ತ ಅವನ ಮಣಿತನ ತೊಳಿತೇನ. ಈ ಭಜನಿ ಬಿಟ್ರು ಚಿಂತಿಲ್ಲ, ನನ್ ರಾತ್ರಿ ಭಜನಿ ಬಿಡಿಸಿ ಕಳ್ಸಿದ್ರು ಚಿಂತಿಲ್ಲ, ಹೆದರುದನು ಇಲ್ಲ ನಾ. ಏ ಎಲ್ಲ ಓಪನ್ ಬಣವಿ ಸಂಧಿ ಸುದ್ದಿನ ಹೇಳೋಣ ಓಪನ್ ಆಗಿ ಓಪನ್ ಆಗಿ. ಏನ ಬರೇ ಹುಳ್ಳಿಂದ ಹೇಳೋಣ ಕೇಳ ಕೇಳ. ಬೇಡ ಅಣ್ಣ, ಬೇಡ ಅಂದ್ರೆ ಬೇಡ ಅಂದ್ರೆ ಬೇಡ. ಜನಪದವರು ಜನಪದವರು ನಾನ ಈಗ ಸಾರಾಂಶ ಏನ್ ಹಾಡಿ ನೀವು? ಇತ್ತಾಗ ರಾವಣ ಆಗಿ ಹಾಡಿದ ಹಾಡಿದ ಸುರ್ಪಣಿಕಿದ ಆ ರಾಮಾಗಿ ಹಾಡಿದ, ಒಳ್ಳೆ ರಾಮಾಗಿ ಹಾಡಿದ, ಎರಡು ಸಾರಾಂಶ ಏನ ಹಾಡಿದ. ಮತ್ತೆ ಇದನ್ನ ಕಲ್ತೀನ. ಆ ಕತ್ತಲದಾಗ ಮಕ್ಕಳು ತಾಯಿ ಇದ್ರು ಬಿಡು ಮಕ್ಕಳಲ್ಲಿ ಅವ್ರು.
ಬ್ಯಾಡ. ಏ ಚಂದಗ ಹಾಡ್ರಿ ಮರಿಯ, ಬ್ಯಾಡ ಅದೆಲ್ಲ.
ನೋಡ ಮಾಸ್ತರ, ನೀ ನನ್ನೇನ್ ಬೆಳೆಸೋದು ಬೇಡ, ಜೋರೋ ಗೀರೋ ಎಲ್ಲ ನಿಮ್ ಮನ್ಯಾಗ ಇಟ್ಕೊಂಬಿಡ. ಇಲ್ಲಿ ನೋಡಿಲೆ ನೋಡಿಲೆ ಇನ್ನೂ ಒಂದ್ ಮಾತು ಈಗ ಮತ್ತೊಮ್ಮೆ ಹೇಳ್ತಾನ, ನೀ ಪಕ್ಕ ಗುರುವಿನ ಪುತ್ರನಾಗಿದ್ರ ನಿನಗ್ ನೀರ್ ಅನ್ನೋದಿದ್ರ ಎಳೆ ಕೊಡ್ತೇನೆ ಕನಿ ಹೊನ್ನಪ್ಪರ್ಕ ಒಂದನೇ ತಾರೀಕಿಗೆ ಹಿಡಿದು ಬಿಡ ಹಿಡಿದು ಬಿಡ. ಏನ ಹೂವರ ಹೂವರ ಗಂಡಸಾದ್ರೆ ಇದು ಮಾತು ಹೇಳ್ಬಿಡ, ನಿನಗ್ ಕೇಳೋದೇ ಇಲ್ಲ. ಏನ ಏನ ಶರಣ ಮಾಡಂತೀಯ, ಕೈ ಮುಗಿದು ಬಿಡು, ದೈವಕ್ಕೆ ಆಗುದಿಲ್ಲ ಅಂತ ಹೇಳಿ. ಏ ಅಕ್ಕ ಗಡಿಸಿನ ಮಗ ಆದ್ರೆ ಒಪ್ಕೊಂಡ್ಬಿಡ. janapada ನಾನ ಕೇಳು ಕೇಳು.
ನಿನ್ನ ಚಿಂತ್ಯಾಗ ಗೆಳತಿ ನಾನು ಕುಡಿಯೋದು ಕಲತೇನ. ನೀವು ಅಂದರೆ ನಿಮ್ಮ ಮನೆಯವರನ್ನ ಸೇರಿದಾಗ ಸುಡುತ್ತೇನ. ಹೌದಾ? ಈಗ ನಾ ಹುಡುಗಾಗೇನಿ, ಅವಂಗ ಹುಡುಗಿ ಕೊಟ್ಟೇನಿ. ಸುಮ್ಮ ಬಂದ ಸರಿ ಸರಿ, ಇಲ್ಲ I don't worry. ಡಿಚ್ಚ ಡಿಚಕ್ ಡಿಚ್ಚ ಡಿಚಕ್ ಮರ್ಯ ಇತ್ತ ಹೊಳ್ಳು ನಿನ್ ನಿನ್.